ಪರೀಕ್ಷಾ ಮಾಡಲಾಗ ಹೇಮರೆಡ್ಡಿ ಮಲ್ಲಮ್ಮಗ ಶಿವ ಎಳೆದು ಬಂದಾನು ತಾ ಭೂಮಿ ಮ್ಯಾಗ.
ಶಿವ ಇಳಿದು ಬಂದನ ತಾ ಭೂಮಿ ಮ್ಯಾಗ, ಶಿವ ಇಳಿದು ಬಂದನ ತಾ ಭೂಮಿ ಮ್ಯಾಗ.
ಗಂಡ ಮಾವ ಬಿತ್ತಲಾಗ ಹೋಗ್ಯಾರ ಹೊಲದಾಗ, ಬುತ್ತಿ ಬೀಜ ತೊಂಬ ಅಂದರ ಮಲ್ಲಮ್ಮಗ, ಬುತ್ತಿ ಬೀಜ ತೊಗೊಂಡು ಬಾನು ಅಂದರ ಮಲ್ಲಮ್ಮಗ. ತೂಗೊಂಡು ನಡುದಾಳು ಅಕಿ ಬೇಗ ಬೇಗ, ಭಿಕ್ಷುಕ ಆಗಿ ಶಿವ ಇಳಿದ ಭೂಮಿ ಮ್ಯಾಗ.
ಭಿಕ್ಷಿಕ ಆಗಿ ಶಿವ ಇಳದ ಭೂಮಿ ಮ್ಯಾಗ, ಭಿಕ್ಷಿಕ ಆಗಿ ಶಿವ ಇಳದ ಭೂಮಿ ಮ್ಯಾಗ.
ಧಾರೆಗ ಬಂದು ಅಂದ ತಾಯಿ ಮಲ್ಲಮ್ಮಗ, ಹಸುವಾಗ್ಯದೆ ತಾಯಿ ಊಟ ಕೊಡೆ ನನಗ.
ಹಸುವಾಗ್ಯದೆ ತಾಯಿ ಊಟ ಕೊಡೆ ನನಗ, ಹಸುವಾಗ್ಯದೆ ತಾಯಿ ಊಟ ಕೊಡು ನನಗ.
ಬುದ್ಧಿಯಾದ ಬಿಜುಕೊಂಡು ಉಣುವಂದಳವಂಗ, ಆ ಮಾತಿಗಂತನ ಭಿಕ್ಷುಕ ಅಕಿಗ, ಆ ಮಾತಿಗಂತನ ಭಿಕ್ಷುಕ ಅಕಿಗ. ಮತ್ತೊಬ್ರು ಮಾಡಿದು ನಡೆಲಮ್ಮ ನನಗ, ನಾನೇ ಮಾಡಿ ನಾನೇ ಉಣುತ್ತೀನಿ ಹೊಟ್ಟೀಗ.
ನಾನ ಮಾಡಿ ನಾನೇ ಉಣುತ್ತೀನಿ ಒಟ್ಟೀಗ, ನಾನ ಮಾಡಿ ನಾನೇ ಉಣುತ್ತೀನಿ ಒಟ್ಟೀಗ.
ಆವಾಗ ಅಂತಾಳ ಮಲ್ಲಮ್ಮ ಅವಂಗ, ನಾ ಏನು ಮಾಡಬೇಕು ಹೇಳಪ್ಪ ಈಗ.
ನಾ ಏನು ಮಾಡಬೇಕು ಹೇಳಪ್ಪ ಈಗ, ನಾ ಏನು ಮಾಡಬೇಕು ಹೇಳಪ್ಪ ಈಗ.
ಬಿತ್ತುವ ಬೀಜ ಆವ ಕೊಡು ತಾಯಿ ನನಗ, ನಾನೇ ಅಡಿಗೆ ಮಾಡಿ ಉಣುತ್ತೀನಿ ಹೊಟ್ಟೀಗ, ನಾನೇ ಅಡಿಗೆ ಮಾಡಿ ಉಣತೀನಿ ಹೊಟ್ಟೀಗ. ಪಾದಯಾತ್ರ ನಡೆದೀನಿ ನಾ ತಿರುಪತಿಗ, ಪುಣ್ಯ ಕಟ್ಕೊರೆ ತಾಯಿ ಬೀಜ ಕೊಟ್ಟು ನನಗ.
ಪುಣ್ಯ ಕಟುಗೊರೆ ತಾಯಿ ಬೀಜ ಕೊಟ್ಟು ನನಗ, ಪುಣ್ಯ ಕಟುಗೊರೆ ತಾಯಿ ಬೀಜ ಕೊಟ್ಟು ನನಗ.
ಯಾತ್ರ ಅಂದಿದ ಕೂಡಲೇ ಹೇಮರೆಡ್ಡಿ ಮಲ್ಲಮ್ಮಗ ಸಂತೋಷ ಆಗ್ಯಾದು ತನ್ನ ಮನಸ್ಸಿನೊಳಗ.
ಸಂತೋಷ ಆಗ್ಯಾದೋ ತನ್ನ ಮನಸ್ಸಿನೊಳಗ, ಸಂತೋಷ ಆಗ್ಯಾದೋ ತನ್ನ ಮನಸ್ಸಿನೊಳಗ.
ಬಿತ್ತುವ ಬೀಜ ಎಲ್ಲ ಕೊಟ್ಟಾಳ ಅವಂಗ, ಉಸುಕು ಒಯ್ದು ಕೊಟ್ಟಾಳು ತನ್ನ ಗಂಡಾಗ, ಉಸುಕೊಯ್ದು ಕೊಟ್ಟಾಳ ತನ್ನ ಗಂಡಾಗ. ಉಸುಕ್ ಹ್ಯಾಂಗ ಬಿತ್ತುತ್ತಾರ ಅಂದ ಹೆಂಡತೀಗ, ಶಿವನಿಗೆ ನೆನೆಸಿ ಉಸುಕು ಬಿತ್ರಿ ಹೊಲದಾಗ.
ಶಿವನಿಗೆ ನೆನೆಸಿ ಉಸುಕು ಬಿತ್ರಿ ಹೊಲ್ದಾಗ, ಶಿವನಿಗೆ ನೆನೆಸಿ ಉಸುಕು ಬಿತ್ರಿ ಹೊಲ್ದಾಗ.
ಉಸುಕು ಬಿತ್ರಿ ಮೊಳಗಿ ಹೇಳುತ್ತ ಹೊಲದಾಗ, ಮಲ್ಲಿಕಾರ್ಜುನ ತಾಯ ಆದ ನಮ್ಮ ಮ್ಯಾಗ.
ಮಲ್ಲಿಕಾರ್ಜುನ ದಯ ಅದ ನಮ್ಮ ಮ್ಯಾಗ, ಮಲ್ಲಿಕಾರ್ಜುನ ದಯ ಅದ ನಮ್ಮ ಮ್ಯಾಗ.
ಹೆಂಡತಿಗೆ ಮ್ಯಾಗ ವಿಶ್ವಾಸಿದ್ದ ಗಂಡಗ, ಉಸುಕು ಬಿದ್ದಾನ ಗಂಡ ಪೂರ ಹೊಲದಾಗ, ಉಸುಕು ಬಿದ್ದಾನ ಗಂಡ ಪೂರ ಹೊಲದಾಗ. ಮಲ್ಲಿಕಾರ್ಜುನ್ ಅಂದ ತನ್ನ ಮನೋದಾಗ, ಮೊಳಗಿ ಏಳಲೆ ಮಗಳೇ ನಿನ್ನ ಹೊಲದಾಗ.
ಮೊಳಕಿ ಏಳಲೆ ಮಗಳೇ ನಿನ್ನ ಹೊಲದಾಗ, ಮೊಳಕಿ ಏಳಲೆ ಮಗಳೇ ನಿನ್ನ
ಹೊಲವನ್ನು ಬಿತ್ತಿದ 7 ದಿನ ಮ್ಯಾಗ ಹೊಲದಾಗ ಮೊಳಕಿ ನೋಡಿ ಆಗ್ಯಾರ ಬೆರ್ಗ.
ಹೊಲ್ದಾಗ ಮೊಳಕಿ ನೋಡಿ ಆಗ್ಯಾರ ಬೆರಗ. ಹೊಲ್ದಾಗ ಮೊಳಕಿ ನೋಡಿ ಆಗ್ಯಾರ ಬೆರಗ.
ಕುಸುಬಿ ಗೋಧಿಗಳ್ಳಿ ಜೋಳ ಹೊಲದಾಗ ಹೊತ್ತು ನಿಂತದು ಬೆಳಿ ಜನ ನೋಡುವಂಗ, ಹೊತ್ತು ನಿಂತದು ಬೆಳಿ ಜನ ನೋಡುವಂಗ. ರಾಶಿ ತಿಂಗಳ ತನ ನಡಿತೋ ಹೊಲದಾಗ ಬುಟಿ ತುಂಬಿ ಕೊಟ್ಟಾರ ಜೋಗಿ ಜಂಗಮಗ.
ಬುಟ್ಟಿ ತುಂಬಿ ಕೊಟ್ಟಾರೋ ಜೋಗಿ ಜಂಗಮಗ. ಬುಟ್ಟಿ ತುಂಬಿ ಕೊಟ್ಟಾರೋ ಜೋಡಿ ಜಂಗಮಗ.
ಪತಿವರ್ತಿ ಶಿರೋಮಣಿ ತಾಯಿ ಮಲ್ಲಮಗ ಹಾಡಿ ಹೊಗಳ್ಯಾರೋ ಜನ ಊರು ಕೇರ್ಯಾಗ.
ಹಾಡಿ ಹೊಗಳ್ಯಾರ ಜನ ಊರು ಕೇರ್ಯಾಗ. ಹಾಡಿ ಹೊಗಳ್ಯಾರ ಜನ ಊರು ಕೇರ್ಯಾಗ.
ಉಸುಗು ಬಿದ್ದಿ ಬೆಳಿ ಬೆಳೆದಿದ್ ಹೊಲದಾಗ ಜಾಹೀರು ಆಗ್ಯಾದ ಸುತ್ತಮುತ್ತ ಹಳ್ಳ್ಯಾಗ, ಜಾಹೀರು ಆಗ್ಯಾದ ಸುತ್ತಮುತ್ತ ಹಳ್ಳ್ಯಾಗ. ಈ ಸುದ್ದಿ ಕೇಳಿ ಕಾಸಿ ನೆರಿಮನಿ ನಿಂಗೌಗ ತಾ ಮಾಡಬೇಕಂತ ನಾನು ಅಕಿನಂಗ.
ತಾ ಮಾಡಬೇಕಂತ ನಾನು ಅಕಿನಂಗ. ತಾ ಮಾಡಬೇಕಂತ ನಾನು ಅಕಿನಂಗ.
ರಾತ್ರಿ ಹೊತ್ತು ಆಗಿ ಹೇಳ ಗಂಡಾಗ ಬಿತ್ತಲಗ ನಡೀರಿ ಮುಂಜಾನೆದು ನೀವು ಬೇಗ.
ಬಿತ್ತಲಕ ನಡೀರಿ ಮುಂಜಾನೆ ನೀವು ಎದ್ದು ಬೇಗ. ಬಿತ್ತಲಕ ನಡೀರಿ ಮುಂಜಾನೆ ನೀವು ಎದ್ದು ಬೇಗ.
ಬುತ್ತಿ ಬೀಜ ನಾನು ತರುವೆ ಬೆನ್ನೀಗ ಆಗಲೆಂದನು ತನ್ನ ಹೆಂಡತೀಗ, ಆಗಲಿ ಅಂದನು ತನ್ನ ಹೆಂಡತೀಗ. ಗಂಡ ಬಿತ್ಲಕ ಹೊಲ್ಕ ಹೋಗಿದ ಮ್ಯಾಗ ಧಾರ್ಯಾಗ ಎದುರು ಬರ್ರಿ ಹೇಳ ಜಂಗಮಗ, ಧಾರ್ಯಾಗ ಎದುರು ಬರ್ರಿ ಹೇಳ ಜಂಗಮಗ.
ದಾರ್ಯಾಗ ಎದರ ಬರ್ರಿ ಏಳಳ ಜಂಗಮಗ. ದಾರ್ಯಾಗ ಎದರ ಬರ್ರಿ ಏಳಳ ಜಂಗಮಗ.
ಸ್ವಾಮಿ ಬಿತ್ತುವ ಬೀಜ ಧನ ಕೇಳೋ ನನಗ, ಪೂರಾ ಬೀಜ ದಾನ ಕೊಡುತ್ತೀನೋ ನಿನಗ.
ಪೂರ ಬೀಜ ದಾನ ಕೊಡುತ್ತೀನೋ ನಿನಗ. ಪೂರ ಬೀಜ ದಾನ ಕೊಡುತ್ತೀನೋ ನಿನಗ.
ಅದರಂತೆ ಜಂಗಮ ಬಂದ ಧಾರ್ಯಾಗ ಬಿತ್ತ ಬೀಜ ಎಲ್ಲ ಕೊಟ್ಟ ಜಂಗಮಗ, ಬಿತ್ತ ಬೀಜ ಎಲ್ಲ ಕೊಟ್ಟಳು ಜಂಗಮಗ. ಉಸ್ಕು ಒಯ್ದು ಬಿತ್ಲಾಕ ಕೊಟ್ಟಳ ಗಂಡ ಹಂಗ, ಉಸುಕು ನೋಡಿ ಗಂಡ ಹಾಗೆ ಆನೋ ದಂಗ.
ಉಸುಗು ನೋಡಿ ಗಂಡ ಆಗ್ಯಾನ ದಂಗ. ಉಸುಗು ನೋಡಿ ಗಂಡ ಆಗ್ಯಾನ ದಂಗ.
ಏ ಉಸುಕುಗಿ ನೋಡಿ ಗಂಡ ಆಗ್ಯಾನ ದಂಗ, ಉಸುಕುಗಿ ನೋಡಿ ಗಂಡ ಆಗ್ಯಾನ ದಂಗ.
ಉಸುಕಿಗೆ ನೋಡಿ ಗಂಡ ಆಗ್ಯಾನ ದಂಗ. ಉಸುಕಿಗೆ ನೋಡಿ ಗಂಡ ಆಗ್ಯಾನ ದಂಗ.
ಉಸುಕ್ಯಾಂಗ ಬಿತ್ತಬೇಕು ಏ ಹುಚ್ಚು ಮಂಗ, ಬಿತ್ತ ಬೀಜ ನೀನು ಕೊಟ್ಟಿದೆ ಯಾರೀಗ.
ಬಿತ್ತ ಬೀಜ ನೀನು ಕೊಟ್ಟಿದ್ಯಾರೀಗ. ಬಿತ್ತ ಬೀಜ ನೀನು ಕೊಟ್ಟಿದೆ ಯಾರೀಗ.
ಅಂತರ್ಧಾನ ನಾನು ಕೊಟ್ಟಿನ ಜಂಗಮಗ, ಮಲ್ಲ ಮುಸ್ಕು ಒಯ್ದು ಕೊಟ್ಟಿಲೇನು ಗಂಡಾಗ, ಮಲ್ಲ ಮುಸ್ಕು ಕೊಯ್ದು ಕೊಟ್ಟಿಲೇನು ಗಂಡಾಗ. ಬೆಳೆ ಬೆಳೆದ ನೋಡಿನಿ ಅವರ ಹೊಲದಾಗ, ನಾ ಇಲ್ಲೇನು ಪತಿವರ್ತಿ ಕಡಿಮೆ ಎದುರಾಗ.
ನಾ ಇಲ್ಲೇನ ಪತಿವರ್ತಿ ಕಡಿಮೆ ಎದರಾಗ. ನಾ ಇಲ್ಲೇನ ಪತಿವರ್ತಿ ಕಡಿಮೆ ಎದರಾಗ.
ಸನ್ಮಾತ ಮಾಡಿಕೊಂಡು ಗಂಡನ ಮನಸ್ಸೀಗ ಉಸುಕು ಬಿತ್ತಿ ಬಿಟ್ಟ ಪೂರಾ ಹೊಲದಾಗ.
ಉಸುಕು ಬಿತ್ತಿ ಬಿಟ್ಟ ಪೂರ ಹೊಲದಾಗ, ಉಸುಕು ಬಿತ್ತಿ ಬಿಟ್ಟ ಪೂರ ಹೊಲದಾಗ.
ಹೊಲಗೋಗಿ ನೋಡುದಾರೋ 8 ದಿನದ ಮ್ಯಾಗ, ಒಂದನ ಮೊಳಕಿ ಇಲ್ಲ ಅವರ ಹೊಲದಾಗ, ಒಂದನ ಮೊಳಕಿ ಇಲ್ಲೋ ಅವರು ಹೊಲದಾಗ. ಸಿಟಿಗೆ ಬಂದು ಬಡವ ತನ್ನ ಹೆಂಡತೀಗ ತುರು ಬಿಡುದು ಹೊಡಿತಾನು ಹಾಕಿ ಭೂಮ್ಯಾಗ.
ತುರು ಬಿಡದು ಹೊಡಿತಾನ ಹಾಕಿ ಭೂಮಿ ಮ್ಯಾಗ, ತುರು ಬಿಡದು ಹೊಡಿತಾನ ಹಾಕಿ ಭೂಮಿ ಮ್ಯಾಗ.
ಕೊಸರಾಡಿ ಬಿಡಿಸಿಕೊಂಡು ಗಂಡನ ಕೈದಾಗ ಓಡಿ ನಡೆದೋಳಾಕಿ ಮಲ್ಲಮ್ಮನ ಮನೆಗ.
ಓಡಿ ನಡೆದಳ ಆಕೆ ಮಲ್ಲಮ್ಮನ ಮನಿಗ, ಓಡಿ ನಡೆದಳ ಆಕೆ ಮಲ್ಲಮ್ಮನ ಮನಿಗ.
ಬೆನ್ನೆ ಜನಗಂಡ ಬಡಗಿ ಕೈದಾಗ ಗೋಳಾಡಿ ಬಿದ್ದಾಳು ಮಲ್ಲಮ್ಮ ಕಾಲೀಗ, ಗೋಳಾಡಿ ಬಿದ್ದಾಳ ಮಲ್ಲಮ್ಮ ಕಾಲೀಗ. ಮಾಡ್ಬೇಕಂತ ತಾಯಿ ನಾನು ನಿನ್ನಂಗ, ಉಪವಾಸ ಎದೆ ಬಂತೆ ಏನಿಲ್ಲ ಹೊಲದಾಗ.
ಉಪವಾಸ ಸಾಯದು ಬಂತಿ ಏನಿಲ್ವಲ್ದಾಗ, ಉಪವಾಸ ಸಾಯದು ಬಂತಿ ಏನಿಲ್ವಲ್ದಾಗ.
ಮಲ್ಲಮ್ಮಂತಳ ಗಂಡ ಹೆಂಡತೀಗ, ಮಲ್ಲಮ್ಮ ಅಂತಾಳು ಗಂಡ ಹೆಂಡತೀಗ, ಹೊಲಕ್ಕೆ ಹೋಗಿ ನೋಡರಿ 2 ವಾರದ ಮ್ಯಾಗ.
ಹೊಲಕ್ಕೋಗಿ ನೋಡಾರಿ 2 ವಾರದ ಮ್ಯಾಗ, ಹೊಲಕ್ಕೋಗಿ ನೋಡಾರಿ 2 ವಾರದ ಮ್ಯಾಗ.
ಅದರಂತೆ 15 ದಿನ ಆಗಿದ ಮ್ಯಾಲ ಮೊಳಕಿ ಬಂದ ನೋಡುದರ ಹೊಲದಾಗ, ಮೊಳಕಿ ಬಂದವೇನೋ ನೋಡುದರ ಹೊಲದಾಗ. ಹಚ್ಚಾನ ಹಸರಾಗಿ ಮೊಳಕಿ ಹೊಲದಾಗ, ಸಾಲು ಹರಿದದ ಬೇಳಿ ನಿಂತದ ನೋಡಂಗ.
ಸಾಲು ಅರ್ಧದ ಬ್ಯಾಳಿ ನಿಂತದ ನೋಡಂಗ, ಸಾಲು ಅರ್ಧದ ಬ್ಯಾಳಿ ನಿಂತದ ನೋಡಂಗ.
ಬೆಳೆ ಬೆಳೆದು ಮನೆ ತುಂಬಿದ ಬಡವನ ಮನೆಯಾಗ, ಧಾನ್ಯ ಲಕ್ಷ್ಮಿ ತಾಯಿದು ಎಂಥ ವೈಭೋಗ.
ಧಾನ್ಯ ಲಕ್ಷ್ಮಿ ತಾಯಿ ಎಂತ ವೈಭೋಗ, ಧಾನ್ಯ ಲಕ್ಷ್ಮಿ ತಾಯಿ ಎಂತ ವೈಭೋಗ.
ಒಬ್ಬರದು ಏನು ಒಬ್ಬರಿಗೆ ಬರದಾದ ಹ್ಯಾಂಗ, ಮಾಡಬೇಕು ಸತ್ಯ ಒಂತರ ಸಂಘ, ಮಾಡಬೇಕು ನಾವು ಸತ್ಯವಂತರದು ಸಂಘ. ಹೊಟ್ಟೆ ಕಿಚ್ಚು ಕುಳುತನ ಮಾಡಬೇಕು ತ್ಯಾಗ, 4 ದಿನದ ಸಂತಿ ಈ ಭೂಮಿ ಮ್ಯಾಗ.
4 ದಿನದ ಸಂತಿ ಈ ಭೂಮಿ ಮ್ಯಾಗ, 4 ದಿನದ ಸಂತಿ ಈ ಭೂಮಿ ಮ್ಯಾಗ.
ಏ ನಿಡಗುಂದಿ ಹೆಸರಾಯ್ತು ಕರ್ನಾಟಕದಾಗ, ಝೋಲಂ ಶಾಲಿ ಶರಣ ಅಲ್ಲಿ ಬೆಂಕಿ ಹಂಗ.
ಜೋಲಂ ಶಾಲಿ ಶರಣ ಅಲ್ಲಿ ಬೆಂಕಿ ಹಂಗ, ಜೋಲಂ ಶಾಲಿ ಶಾಲಿ ಅಲ್ಲಿ ಬೆಂಕಿ ಹಂಗ.
ಬಸವಂತ ರೈ ಕೈ ಮೆರೆದನ ಮಂದ್ಯಾಗ, ಸರ್ಕಾರ ಸನ್ಮಾನ ಮಾಡಿ ಸಭದಾಗ, ಸರ್ಕಾರ ಸನ್ಮಾನ ಮಾಡಿ ಸಭದಾಗ. ಹೂವಿನ ಹಾರ ಹಾಕಿ ಅವರ ಕೊರುಳಾಗ, ಶಾಲೊಚ್ಚಿ ಮರ್ಯಾದೆ ಮಾಡ್ಯಾರವ್ರೀಗ.
ಶಾಲೊಚ್ಚಿ ಮರ್ಯಾದೆ ಮಾಡ್ಯಾರವ್ರೀಗ, ಶಾಲೊಚ್ಚಿ ಮರ್ಯಾದೆ ಮಾಡ್ಯಾರವ್ರೀಗ.